ಪದ್ನಾಲ್ಕು ಗ್ರಾಮಲೆನು ಉಳಪಡೆಯಿನ ಪ್ರತಿ ಗ್ರಾಮಡು ತಲಾ ನಾಲ್ಕು ವಲಯ ಸಮಿತಿ ಸದಸ್ಯರನ್ನು ಪಡೆದು ಒಟ್ಟು ಪದ್ನಾಲ್ಕು ಗ್ರಾಮಡು ಐವತ್ತಾರು ಜನ ವಲಯ ಸದಸ್ಯರದ ಉಳ್ಳಾಲ ವಲಯ ಬಂಟರ ಸಂಘದ ಹೊಸ ಅಧ್ಯಕ್ಷರಾದ ನಿವೃತ್ತ ಮುಖ್ಯೋಪಾಧ್ಯಾಯರು, ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು ರವೀಂದ್ರ ರೈ ಕಲ್ಲಿಮಾರ್ ಆಯ್ಕೆಯಾದರು. ಉಳ್ಳಾಲ ವಲಯ ಬಂಟರ ಸಂಘದ ಹೊಸ ಅಧ್ಯಕ್ಷರಾದ ಆಯ್ಕೆಯಾಯಿನ ರವೀಂದ್ರ ರೈ ಕಲ್ಲಿಮಾರ್ ಉಳ್ಳಾಲ ವಲಯ ಬಂಟರ ಸಂಘ ಇರುವತ್ತೈದು ವರ್ಷದಿಂಜಿನ ಎಡ್ಡೆ ಸಂಘಟನೆ, ಪ್ರತಿಯೊರಿಲ ನೇತ ಅಭಿವೃದ್ಧಿಗೆ ಭಂಗ ಬೈದೇರು, ಕೊಡುಗೆನು ಕೊಡ್ತೇರು. ಇಂದೇನು ನನಲಾತು ಎಡ್ಡೆ ರೀತಿಡು ಅಭಿವೃದ್ಧಿ ಮಲ್ತೊಂದು ಮಾತೆರೆಲ್ಲ ಒಟ್ಟು ಮಲ್ತೊಂದು ದುಂಬರಿಸವನ ಬೇಲೆ ಆವೋಡು ಪಂಡದು ಇಂದಕ್ಕೆ ಪ್ರತಿಯೊರಿನೆಲ್ಲ ಸಹಕಾರ ಬೋರ್ಡು ಪಂಡದು ಕೇನೊಂಡೇರು.
ಈ ಉಳ್ಳಾಲ ತಾಲೂಕು ಒಂದು ಪಂಡ ಅವು ಒಂಜಿ ಐತಿಹಾಸಿಕ ಹಿನ್ನೆಲೆ ಇತ್ತಿನಂಚಿನ ಒಂಜಿ ಜಾಗೆ. ದಯಂದು ಪಂಡ ಮೂಲು ಮಾತಾ ಧರ್ಮದಕ್ಕೆಲ್ಲ ಮಾತಾ ಜಾತಿ ವರ್ಗದಕ್ಕೆಲ್ಲ ಬಾರಿ ಒಂಜಿ ಪ್ರೀತಿ ವಿಶ್ವಾಸ ನಂಬಿಕೆಡ್ ಬದುಕುದು ಈ ಜಾಗೆಗೆ ಒಂಜಿ ವಿಶೇಷವಾಯಿನ ಒಂಜಿ ಕಲೆನು ಕೊಣತನಂಚಿನ ನರಮಾನಿತ್ತನಂಚಿನ ಜಾಗೆ. ಇಂಚಿತೆ ಜಾಗೆಡ್ ಬೊಕ್ಕೊಂಜಿಲ ಪನೊಳಿ ದಯಂದು ಪಂಡ ಒಂಜಿ ಪ್ರಕೃತಿ ಸೌಂದರ್ಯ ಇತ್ತಿನ ಜಾಗೆ. ದಯಂದು ಪಂಡ ಒಂಜಿ ಬದಿಟ್ ಕರ ಅರಬ್ಬಿ ಸಮುದ್ರ, ಬೊಕ್ಕೊಂಜಿ ಬದಿಟ್ ಪುಣ್ಯವಾಹಿಯೈನ ನೇತ್ರಾವತಿ ನದಿ ಪರಪುನಂಚಿನ ಈ ಜಾಗೆಡ್ ಒರಿ ಸಮೃದ್ಧಿಯಾಯಿನ ತೆಂಗ್ ಅವು ತಾರೆ ಕಂಗು ಅಂಚನೆ ಕೆಯಿ ಕರ್ಂಬು ಮುಂಚಿ ತರಕಾರಿ ಮಾತ ಬುಳೆಪಿನಂಚಿನ ಒಂಜಿ ಜಾಗೆಡ್ ನಿರಂತರವಾದ ಶ್ರಮ ವಹಿಸದೆ ಕೆಲಸ ಮಲ್ತಿನಂಚಿನ ಮಸ್ತ್ ಜ ಜನಕುಲು ಈ ಜಾಗೆಡ್ ಉಲ್ಲೇರು. ಇಂಚಿತ್ತಿ ಜಾಗೆಡ್ ಉಳ್ಳಾಲ ವಲಯ ಬಂಟರ ಸಂಘ ಅಂದ್ ಪನ್ಪುನ ಒಂಜಿ ಸ್ಥಾಪನೆ ಆದ್ ಸುಮಾರು ಇರುವತ್ತ ಐನು ವರ್ಷ ಆಂಡ್. ಆ ಇರುವ ಎರಡು ಸಾವಿರನೇ ವರ್ಷೋಡೆ ಪ್ರಾರಂಭ ಆಯಿನ ಈ ಸಂಘಟನೆ ಆ ಕಾಲದ ಹಿರಿಯಕ್ಲು ಮಾತ ಎಂಜಿನ ಮಲ್ತೇರು ಪಂಡ ಎಂಕಲ್ನ ಜಾತಿದ ಒಂಜಿ ಸಮುದಾಯಗೂ ದಾದಾಲ್ನ ಒಂಜಿ ಅಭಿವೃದ್ಧಿ ಆಯಿನ ಅಕಲ್ನ ತೊಂದರೆ ಅಕಲ್ನ ಸಮಸ್ಯೆಯನ್ನು ಸರಿ ನಿವಾರಣೆ ಮಲ್ಪೊಡು, ಅಕ್ಲೆಗೆ ದಾದಾಲ್ನ ಒಂಜಿ ಪ್ರಯೋಜನ ಮಲ್ಪೊಡು ಪನ್ಪುನ ಒಂಜಿ ಸದುದ್ದೇಶಡು ಈ ಸಂಘಟನೆ ಅಕ್ಲೆ ಪುಟ್ಟದು ಪಾಡಿಯರು. ಅವು ಇರುವತ್ತೈದು ವರ್ಷ ಮುಟ್ಟ ಈ ಭಾರಿ ಒಂಜಿ ಪೊರ್ಲುಡು ಅವು ನಡತೊಂದು ಬತ್ತಂಡು. ಈ ಬಂಟ ಸಮುದಾಯ ಅಂದ್ ಪಂಡ ಅವು ಭಾರಿ ಒಂಜಿ ಸ್ವಾಭಿಮಾನಿ ಇತ್ತಿನಂಚಿನ ಒಂಜಿ ಸಮುದಾಯ. ಐದುಲ ಒಂಜಿ ವಿಶೇಷ ಅಂದ್ ಪಂಡ ಬಂಟ ಸಮುದಾಯಗ್ ಮಾತಾ ಧರ್ಮದ ಮಾತಾ ಜನ ಜಾತಿ ಜನಕುಲ್ಲ ಪ್ರೀತಿ ಗೌರವವನ್ನು ಕೊರ್ನಂಚಿನ ಒಂಜಿ ಸಮುದಾಯ ಅಂದ್ ಪಂಡ ಅವು ಬಂಟ ಸಮು ಸಮುದಾಯ. ಆತೆ ಅತ್ತಂದೆ ಬಂಟ ಸಮುದಾಯಲ ಇತ್ತೆಲ ಬೊಕ್ಕೊಂಜಿ ಸಮುದಾಯಗೂ ಪ್ರೀತಿ ಗೌರವವನ್ನು ತೋಜ್ಪಾದ ಕೊರ್ಪುನಂಚಿನ ಬೊಕ್ಕ ಮಾತ್ರ ಅತ್ತಂದೆ ಅಕ್ಲೆಗೆ ಒಂಜಿ ಸಹಕಾರ ಮಾತಾ ಕೊರೊಂದು ಬತ್ತಿನಂಚಿನ ಒಂಜಿ ಸಮುದಾಯ. ಅಂಚಿತೆ ಸಮುದಾಯ ಈ ಇರುವತ್ತೈದು ವರ್ಷದ ಇಂಚಿ ಎಡೆಡ್ಡೆ ಕೆಲಸನು ಮಲ್ತನೆ ಕ ಮಲ್ತೊಂದು ಬತ್ತದು. ಇತ್ತೆ ಅಸೈಗೋಳಿಡು ಒಂಜಿ ಬಂಟರ ಭವನ ಅಂದ್ ಪಂಡ ಬಾರಿ ಪೊರ್ಲುದ ಒಂಜಿ ಭವನಲ ಕಟ್ಟೊಂದು ನೆಟ್ಟು ಒಂಜಿ ಎರಡು ಮೂಜಿ ಸಭಾಂಗಣಲ ನಿರ್ಮಾಣ ಮಲ್ತದು. ಇಂದು ಕೇವಲ ಬಂಟ ಜನಾಂಗಗೂ ಮಾತ್ರ ನಡಪುನಂಚಿನ ಕಾರ್ಯಕ್ರಮ ಆತ್ ಮಾತಾ ಜಾತಿ ಧರ್ಮ ವರ್ಗದಕ್ಲೆಗ್ಲ ಮೂಲು ಕಾರ್ಯಕ್ರಮ ನಡಪೇರೆ ಅವಕಾಶ ಮಲ್ತು ಕೊರ್ಪುನಂಚಿನ ಒಂಜಿ ಸಮುದಾಯ ಭವನ ಅಂದ್ ಪಂಡಲ ಅವು ಖಂಡಿತ ತಪ್ಪ ಒಂದು ಅಂಚಿತ್ತಿ ಒಂಜಿ ಬಂಟರ ಭವನವನ್ನು ಇತ್ತೆ ಸ್ಥಾಪನೆ ಮಲ್ತಿದ್ದಾರೆ. ಐಕೆ ಮುಖ್ಯವಾದ ಬೊಳ್ಳಿಯ ಗುತ್ತು ವಿವೇಕ್ ಶೆಟ್ಟರ್ನಂಚಿನ ಜನಕುಲು ಐಕೆ ಮುಂಬಾಯಿದ ದಾನಿಲೆನ ಮಾತ ಸೇರ್ಸ ಒಂದು ನೆಕ್ ಮಾರಿ ಒಂಜಿ ಸಹಕಾರವನ್ನು ಕೊಡ್ತೇವೆ. ಐತೊಟ್ಟಿಗೆ ಮಾತ ಈ ಮಾಜಿ ಅಧ್ಯಕ್ಷರನಕ್ಲು ಅಕ್ಲು ತೋಟದಲ್ಲ ಮಹಾಬಲ್ ಶೆಟ್ಟರ್ ಆದುಪ್ಪು, ಅದೇ ಅಂಚನೆ ನಮ್ಮ ಚಂದ್ರಹಾಸ ಅಡ್ಯಂತರ ಆದುಪ್ಪು, ಆತ ತಂದೆ ರವೀಂದ್ರ ಶೆಟ್ಟರ್ ಆದುಪ್ಪು, ಡಾಕ್ಟರ್ ಜಯಪಾಲ್ ಶೆಟ್ಟರ್ ಆದುಪ್ಪು, ಮಾತೆಲ್ಲ ಜಯಪಾಲ್ ಶೆಟ್ಟರ್ ಅಂಚನೆ ನಮ್ಮ ಸುರೇಶ್ ಚೌಟೇರಿ ಮೆಕ್ಲೆ ಜಯರಾಮ ಸಾಂತೇರಿ ಮೆಕ್ಲು ಮಾತ ನೆಕ್ ಈ ಒಂಜಿ ಕೆಲಸ ಕಾರ್ಯ ಈ ಒಂಜಿ ಬಂಟರ ಸಮುದಾಯದ ಈ ಅಭಿವೃದ್ಧಿಗೋಸ್ಕರ ಅಕ್ಲು ಶ್ರಮ ಮಲ್ತಿದ್ದಾರೆ. ಇಟ್ಟು ಆ ರೀತಿದ ಒಂಜಿ ಲೋಪ ದೋಷಲ ಇತ್ತೆ ಇಜ್ಜಿ ಆಂಡ ಇತ್ತೆ ಅಕ್ಲೆ ಮಾತ ಐವತ್ತ ನಮ್ಮ ಪ್ರತಿ ಪದ್ನಾಲ್ಕು ಗ್ರಾಮದ ಐವತ್ತ ಆಜಿ ಜನ ಈ ಸ ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಅಂಡ ಅಕ್ಲೆ ಈ ಪದಾಧಿಕಾರಿ ಈ ಸದಸ್ಯರನಕ್ಲು ಮಾತ ಮೂಲು ಅಕ್ಲೊಂಜಿ ಗ್ರಾಮದ ರಾಯಭಾರಿ ಲೆಕ್ಕ ಇಡೀ ಬತ್ತದ ಈ ಸಂಘಟನೆ ಬಲ ಮಲ್ಪೆರೆ ಮಾತ ಸಹಕಾರ ಮಲ್ತೊಂದುಲ್ಲೆರ್. ಅಕ್ಲ ಅಕ್ಲೆಗೆ ಒಂಜಿ ನೇತೃತ್ವ ಕೊರ್ಪುನಂಚಿನ ಅಕ್ಲು ಮಾತ ಒಂಜಿ ಎಡ್ಡೆ ನಾಯಕೆ ಬೋರ್ಡು ಒಂಜಿ ಸಮರ್ಥ ನೇತೃತ್ವಡು ಬೋರ್ಡು ಬಂದು ಪನ್ಪುನ ಒಂಜಿ ಸದುದ್ದೇಶಡ್ ನಮನ ಅಕ್ಲು ಮಾತ ಒಮ್ಮತಡು ಆಯ್ಕೆ ಮಲ್ತುದೆರ್. ಅಕ್ಲೆ ಎನ್ನ ಮಿತ್ತಿ ದೀನಂಚಿನ ಭರವಸೆಯನ್ನು ಯಾನು ಖಂಡಿತವಾದ ಈಡೇರಿಸುವಂಚಿನ ಕೆಲಸವನ್ನು ಖಂಡಿತ ಮಲ್ಪೆ. ಎನ್ನೊಟ್ಟಿಗಿತ್ತನ ಎನ್ಮ ಜನ ಪದಾಧಿಕಾರಿನಕ್ಲು ಸಮರ್ಥರುಳ್ಳೇರು. ಅಕ್ಲನ ಸಹಕಾರವನ್ನು ಪಡೆದು ಪಡೆಯೊಂದು ಐವತ್ತಾರು ಜನ ಈ ಇ ಸಿ ಮೆಂಬರ್ಸ್ನಕ್ಲನ ಸಹಕಾರವನ್ನು ಪಡೆಯೊಂದು ಮು ಮಿತ್ತಿಗೆ ಪ್ರತಿ ಗ್ರಾಮದ ಗ್ರಾಮ ಸಮಿತಿನ ಬಲವರ್ಧನೆ ಮಲ್ಪುನಂಚಿನ ಗ್ರಾಮ ಭೇಟಿಲ್ನ ಮಲ್ಪುನಂಚಿನ ಕಾರ್ಯ ಐತೊಟ್ಟಿಗೆ ಓಲೋಲು ಆ ಗ್ರಾಮದ ಮಾತಾ ಗ್ರಾಮೋಡ್ಲ ಸರ್ವೆ ಮಲ್ತದೆ ಏರು ತೊಂದರೆಡು ಉಳ್ಳೇರು ಏರು ಸಮಸ್ಯೆಡು ಉಳ್ಳೇರು ಅಕ್ಲೇನು ಗುರುತಿಸದ ಅಕ್ಲನ ಸಮಸ್ಯೆನ ನಿವಾರಣೆ ಮಲ್ಪುನಂಚಿನ ಕೆಲಸ ಕಾರ್ಯಗಳನ್ನ ಮಿತ್ತಿಗೆ ಮಲ್ಪೆರೆ ಉಂಡು. ಮಾತ್ರ ತಂದೆ ಪ್ರ ಪ್ರತಿಯೊಲ್ಲ ಒವ್ವೇ ಜಾತಿ ಆವಡು ಒವ್ವೇ ಧರ್ಮ ಆವಡು ಯವ್ವೇ ವರ್ಗ ಆವಡು ಪ್ರತಿಯೊಲ್ಲ ಪೊರಿ ಪರಸ್ಪರ ಪ್ರೀತಿ ವಿಶ್ವಾಸ ಸಹಕಾರಡು ಬದುಕೋಡು ಪನ್ಪುನ ಒಂಜಿ ಎಡ್ಡೆ ಉದ್ದೇಶನ ಈ ಸಂಘದ ಮೂಲಕ ಈ ಸಮಾಜಕ್ಕೂ ತೋರ್ಪಡಿಸುವ ಒಂಜಿನ ಕೆಲಸವನ್ನ ನಂಕ್ಲು ಮಲ್ಪ ಅಂದ್ ಪನ್ಪಿನ ಪಾತ್ರನು ಪಂಡದು ಉಳ್ಳಾಲ ವಲಯ ಬಂಟರ ಸಂಘ ಈತ ಮುಟ್ಟ ಏತು ಎಡ್ಡೆಡೆ ಅವು ಬೆಳೆಯೊಂದು ಬತ್ತನ ಮಿತ್ತುಗಳ ಅವೇ ರೀತಿ ಸಮಾಜಮುಖಿ ಸೇವಾ ಕಾರ್ಯನು ಮಲ್ತೊಂದು ಎಡ್ಡೆ ರೀತಿದ ಒಂಜಿ ಸಂಘಟನೆಯಿಂದ ಪನ್ಪಿನ ಪಾತ್ರನು ಯಾನು ಮಲ್ಪಾದ ಕೊರ್ಪೆ. ಮೆಕಲ್ನ ಮಾತ ಪದಾಧಿಕಾರನ ಮದಕ ಐವತ್ತಾಜಿ ಜನ ಇ ಸಿ ಮೆಂಬರ್ಸ್ನಕಲ್ನ ಸಹಕಾರಡು ಪನ್ಪಿನ ಪಾತ್ರನು ಪಂಡೊಂದು ಮಾತೆರಗಳ ಎನ್ನ ಆಯ್ಕೆ ಮಲ್ತಿನಂಚಿನ ಎನ್ನ ಸ್ವಜಾತಿ ಬಾಂಧವರಿಗೆ ಈ ಸನ್ ಸಂದರ್ಭ ಯಾನು ತರತಗ್ಗಾದೆ ಎನ್ನ ವಂದನೆಯನ್ನು ಸಲ್ಲಿಸ.
ಉಳ್ಳಾಲ ವಲಯ ಬಂಟರ ಸಂಘ ತೋಡ್ದಲ ಮಹಾಬಲ ಶೆಟ್ಟರ್ ಸ್ಥಾಪಕ ಅಧ್ಯಕ್ಷರಾದ ಪ್ರತಿಯೊರಿ ಅಧ್ಯಕ್ಷರನ್ನ ಬೊಕ ಸಮಿತಿ ಸದಸ್ಯರನ್ನ ಸದಸ್ಯರನ್ನ ಪರಿಶ್ರಮಡು ಇರುವತ್ತೈದು ವರ್ಷಡು ಮಲ್ಲ ರೀತಿಡು ಬುಲೆದಂಡು. ಇಂದು ನನಲಾತಿ ಎತ್ತರಗ್ ಬುಲೆವಡು ಪ್ರತಿಯೊರಿಲ ಒಟ್ಟಾದ ಬೇಲೆ ಮಲ್ಪುಗ ಪಂಡದು ನಿರ್ಗಮನ ಅಧ್ಯಕ್ಷರು ಸುರೇಶ್ ಚೌಟ ಕಕ್ಕೆ ಮಜಲ್ ಹೊಸ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ವಲಯ ಸಮಿತಿ ಸದಸ್ಯರಿಗೆ ಅಭಿನಂದನೆ ಸಂದಾಯರು.
ಬಂಟರ ಸಂಘ ಉಳ್ಳಾಲ ವಲಯದ ಇರುವತ್ತೈದನೇ ವರ್ಷದ ಕಾರ್ಯಕ ರಜತ ಸಂಭ್ರಮಡು ನಮ್ಮ ಕಟ್ಟಡದ ಕೆಲವೊಂಜಾತ ಕೆಲಸ ಬಾಕಿ ಇತ್ತು ನೀನು ಪೂರ ಒಂಜಿ ಕೊನೆಯ ಹಂತಗೂ ನಮ್ಮ ಕೊಣತದ ಉಂತಾದ ಆ ತೃಪ್ತಿ ಎಂಕೊಂಡು ಎರಡು ಸಾವಿರದ ಒಂಜೆಟ್ ಉಳ್ಳಾಲ ವಲಯ ಬಂಟರ ಸಂಘ ಸ್ಥಾಪನೆ ಆದ ತೋಟದಲ್ಲ ಮಹಾಬಲ ಶೆಟ್ಟರ್ನ ಅಧ್ಯಕ್ಷ ನಡತೊಂದು ಬರ್ತದೆ. ಆರನ ಅವಧಿರ್ದ ಪಕ್ಕ ಕೆಲವೊಂಜಾತ ಮಾಜಿ ಅಧ್ಯಕ್ಷರನಕಲು ಈ ವಲಯ ಏನಾರ್ದು ದುಂಬು ಬತ್ತೇರು ಅಕಲ ಅಕಲ ಮಾತ ಎಡ್ಡೆ ರೀತಿಯ ಐಕ್ ಸಹಕಾರ ಕೊರ್ದು ಈ ರೀತಿದೊಂಜಿ ವ್ಯವಸ್ಥಿತವೈನ ಒಂಜಿ ಕಟ್ಟಡಡು ನಮ್ಮ ಇನಿ ನಮ್ಮ ಕಾರ್ಯಾಲಯನು ಕೆಲಸಲೇನು ಸಂಘದ ಒವ್ವೇ ಒಂಜಿ ಚಟುವಟಿಕೆ ನೆಟ್ಟು ಮಂತೊಂದುಲ್ಲ ಅಂದ್ ಪನಿಯರ ಖುಷಿ ಆವೊಂದುಂಡು. ನೆಕ್ಕೆ ಮಾತೆಕ್ಲ ನಮ್ಮ ಕಟ್ಟಡ ಸಮಿತಿಯ ಅಧ್ಯಕ್ಷರಾಯಿನ ಸನ್ಮಾನ್ಯ ವಿವೇಕ ಶೆಟ್ಟರ ಕಾರಣ ಆರ್ನ ಒಂಜಿ ನೇತೃತ್ವ ನೆಕ್ ತಿಕ್ಕುಜಿಂದ ನಂಗೆ ಉಳ್ಳಾಲ ವಲಯದ ಬಂಟ ಸಮಾಜದ ಈ ಬಂಧುಲೆಗೆ ಮಲ್ಪೆರೆ ಭಾರಿ ಕಷ್ಟ ಆಯ್ತು. ಆರ್ನ ಪೂರ್ಣ ಪ್ರಮಾಣದ ಸಹಕಾರ ಎರಡು ಸಾವಿರದ ಪ ಹದಿನೆಂಟು ನಮ್ಮ ಕಟ್ಟಡ ಲೋಕಾರ್ಪಣೆ ಆನಗಲ ಐದು ಬೊಕ್ಕ ಎನ್ನ ಅವಧಿಡಿ ಎರಡು ಸಾವಿರದ ಇರುವತ್ತೊಂಜರ್ದು ಇರುವತ್ನಾಲ್ಕು ಮುಟ್ಟ ಆರು ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊರ್ದು ನಮ್ಮೊಟ್ಟಿಗೆ ಇತ್ತೊಂದು ಈ ಕೆಲಸ ಕೊನೆಯ ಹಂತಕ್ಕೂ ತಲುಪೆರೆ ಕಾರಣ ಕಟ್ತಿರತ್ತೆ. ಅಂಜನೆ ನಮ್ಮ ಸಮಾಜದ ಮಾತಾ ಬಂದುಲ್ಲ ನಮ್ಮ ಕೇಳಕ್ಕನೇ ನಂಗೆ ವ್ಯವಸ್ಥಿತವಾದ ಸಹಾಯ ರೂಪಡು ಧನ ಸಂಪತ್ತು ಅಂಜನೆ ಅಕಲ ಶ್ರಮಲ್ಲ ನಂಗೆ ಈ ಸಂಘ ಕೊಡ್ತಾಯಿದ್ರು. ಅಕಲೆ ಈ ಪದ್ನಾಲ್ಕು ಗ್ರಾಮದ ಬಂಟ ಬಾಂಧವರಿಗೆ ಈ ಸಂದರ್ಭಡು ಯಾನು ಅಕಲೆಗೆ ಸೊಲ್ಮೆನು ಸಂದ ಒಂದುಲ್ಲೆ. ಬಕದಾದ ಬಂಡ ನಮ್ಮ ಈ ಸಂಘ ಸಮಾಜಕ್ಕೂ ಸಮರ್ಪಣೆಯನ್ನು ಪುರಿಂಚಿನ ಸಂಘ. ನಮ್ಮ ಸಮಾಜದ ಕಟ್ಟಕಡತ್ತ ಬಂಧುಲೇನು ನಮ್ಮ ಇನಿಮುಟ್ಟ ಎತ್ತಿರೆ ಆತಜಿ ಆಯರ ಕೆಲವೊಂಜಿ ಕಾರಣ ಉಳಿತನು. ಆನ ನನದ ದಿನಕ್ಲೇಡು ನಂಗೆ ನಮ್ಮ ಸಮಾಜದ ಕಟ್ಟಕಡತ್ತ ಬಂಧುಲೇನು ಮುಟ್ಟುದು ಅಕಲ ಕಷ್ಟಕ್ಕೂ ನಮ್ಮ ಸಹಾಯ ಸಹಕಾರ ಕೊರ್ಪಣಂಚಿನ ವ್ಯವಸ್ಥೆ ಅವಡು.
ಈ ಎನ್ನ ಪೊರ್ತುಡು ಎನ್ನ ಒಟ್ಟಿಗಿತ್ತನ ಪದಾಧಿಕಾರಿನಕ್ಲ ಸಹಾಯ ಸಹಕಾರಡು ಎಂಕಿ ಈ ನಾಲ್ ನಾಲ್ಕರ ವರ್ಷದ ಅವಧಿಡು ಇಂಚಿನ ಮಾತ್ರ ಎಡ್ಡೆ ಕೆಲಸಗಳನ್ನು ಮಲ್ಪೆರೆ ಸಾಧ್ಯ ಆತನು. ಯಾನೆ ಅಕ್ಲೆಗೆ ಎನ್ನ ಉಡಲ್ದಿಂಜಿನ ಸೊಲ್ಮೆಲೆ ಸಂದಾಯ್ತ ಮಂತೊಂದು ಅಂಜನೆ ನನ್ನ ದುಂಬುದ ವ್ಯವಸ್ಥೆಗೆ ರವೀಂದ್ರ ರೈಕ್ಲು ನಮ್ಮ ಕೊನಾಜದ ಭಾಗದ ಸದಸ್ಯೆ, ಇ ಸಿ ಮೆಂಬರ್ ಅರೇನೆ ನಮ್ಮ ಅವಿರೋಧವಾದ ಆಯ್ಕೆ ಮಲ್ದದ. ನಮ್ಮ ಎಡ್ಡೆ ಜಾಗೆಗೆ ಎಡ್ಡೆ ಸೂಕ್ತ ವ್ಯಕ್ತಿನೇ ಕೊರ್ತಾಂದು ಪನ್ಪುನ ಒಂಜಿ ನಂಗೆ ನೆಮ್ಮದಿಲ ಉಂಡು. ಆರ್ನ ಮುಖಾಂತರ ಸಮಾಜದ ಬಂಧುಲೇನೆ ನಮ್ಮ ಎಡೆಡ್ಡೆ ಕೆಲಸದ ಮುಖಾಂತರ ಮುಟ್ಟುದು ಅಕಲ ಕಷ್ಟ ಕಾರ್ಪಣ್ಯಗೂ ಸಹಾಯ ಸಹಕಾರವನ್ನು ಕೊರ್ಪುಣಂಚಿನ ವ್ಯವಸ್ಥೆ ಆವುಂದು ಪನ್ಪುನ ಎಲ್ಲ ಒಂಜಿ ಅನಿಸಿಕೆ. ನೆಕ್ಕೆ ಮಾತೆರ್ಲ ನಿಕ್ಲು ಸಹಾಯ ಸಹಕಾರಡು ಕೊರ್ದು ನನ್ನ ದುಂಬುದ ನಮ್ಮ ಅಧ್ಯಕ್ಷರು ರವೀಂದ್ರಣ್ಣನ ನೇತೃತ್ವಡು ಸಂಘ ಎಡ್ಡಾಣಿಗೆ ಅಂದು ಪನ್ಪುನ ಪುಗರ್ತದ ಪಾತೆರಡು ಪದ್ನಾಲ್ಕು ಗ್ರಾಮಗಳ ಪಟದ ಪೋವಡನ್ನು ಪಡೊಂದು ಆರೈಕೆ ಮಂತೊಂದು ಎನ್ನ ಈ ಒಂಜಿ ಪ್ರೀತಿದ ಪಾತೆರಗು ವಿರಾಮ ಕೊರೊಂದುಲ್ಲೆ.